ಎಲ್ರಿಗೂ ನಮಸ್ಕಾರ. ಇಂದು ಒಂದು ಯುನಿಕ್ ಆಗಿರುವಂತಹ ಒಂದು ಜಲ್ಲಿ ಅಥವಾ ಹಲ್ವಾ ಏನಂತಾರು ಹೇಳ್ಬೋದು, ಒಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಮಾಡಿಕೊಡ್ಬೋದು. ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದಾಗುವಂತಹ ಒಂದು ಉತ್ತಮವಾದ ರೆಸಿಪಿ ಇದು. ಈ ರೆಸಿಪಿಗೆ ನಾನು ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದನ್ನು ಬಳಸಿಲ್ಲ. ತುಂಬಾ ಚೆನ್ನಾಗಿರುವಂತಹ ಹೆಲ್ದಿ ಆಗಿರುವಂತಹ ರೆಸಿಪಿ, ತುಂಬ ಕಡಿಮೆ ಸಮಯದಲ್ಲಿ ಕೂಡ ಮಾಡ್ಕೋಬಹುದು. ಇದನ್ನು ಹೇಗೆ ಮಾಡೋದು ಅಂತ ಕಾಣಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡಿ. ತುಂಬ ಚಿಕ್ಕದಾಗಿರೋ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ಟೆಪ್ ಬೈ ಸ್ಟೆಪ್ನ. ಮೊದಲಿಗೆ 4 ಮೀಡಿಯಮ್ ಸೈಜ್ ಕ್ಯಾರೆಟನ್ನು ಚೆನ್ನಾಗಿ ತೊಳ್ಕೊಂಡು ಸಿಪ್ಪೆನ ತೆಕ್ಕೊಂಡು ಅದನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪು, ಅಂದರೆ ಸ್ವಲ್ಪ ಸ್ವೀಟ್ ಆದರೂ ಅಷ್ಟೇ ಖಾರ ಆದರೂ ಅಷ್ಟೇ ಉಪ್ಪನ್ನು ಸೇರಿಸದೇ ಇದ್ದರೆ ಸಪ್ಪೆ ಅಂತ ಅನಿಸುತ್ತೆ. ಸ್ವಲ್ಪ ಉಪ್ಪು, ಒಂದು ಲೋಟ ನೀರನ್ನು ಹಾಕಿ 3 ವಿಸಲನ್ನು ನಾನು ಕೂಗಿಸ್ತಾ ಇದ್ದೀನಿ. 3 ವಿಸಿಲ್ ಕೂಗಿಸಿದ್ರೆ ಕರೆಕ್ಟಾಗಿ ಬೆಂದಿರುತ್ತೆ, ಹಾಗಾಗಿ 3 ವಿಸಿಲನ್ನು ಕೂಗ್ತಾ ಇದ್ದೀನಿ. ದೊಡ್ಡ ಕುಕ್ಕರಲ್ಲಿ ಮಾಡೋದಿದ್ರೆ ಅದು ಒಂದು ವಿಸಲ್ ಸಾಕಾಗುತ್ತೆ, ಸಣ್ಣ ಕುಕ್ಕರಲ್ಲಿ ಆದರೆ ಸ್ವಲ್ಪ ಜಾಸ್ತಿ ವಿಸಲ್ ಬೇಕು. ನಂತರ ಅದನ್ನು ಈ ಥರ ಒಂದು ತಟ್ಟೆಯಲ್ಲಿ ಹರಡಿಟ್ಕೊಂಡು ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಬಿಸಿ ಇದ್ದಾಗ ರುಬ್ಬಕ್ಕಾಗಲ್ಲ ಅಂತ ತಣ್ಣಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ನಾವು ಮಕ್ಕಳಿಗೆ ಕೊಡುವಂಥ ಆಹಾರದಲ್ಲಿ ಇದನ್ನು ಒಂದು ಆ್ಯಡ್ ಮಾಡ್ಕೋಬೋದು. ಹೊಸ ರೆಸಿಪಿ ಆದರೆ ಮಕ್ಕಳು ತಿಂತಾರೆ, ಮತ್ತು ಈ ಕ್ಯಾರೆಟ್ ಕಣ್ಣಿಗೆ ತುಂಬ ಒಳ್ಳೆಯದು. ನಂತರ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಲಿಕ್ಕಿದೆ. ಅದಕ್ಕೆ ನಾವು ಒಂದು 7-8 ಗೋಡಂಬಿನ ಸೇರಿಸ್ತಿದ್ದೀನಿ. ಬಾದಾಮ್ ಅಥವಾ ಗೋಡಂಬಿ ಯಾವುದಾದ್ರೂ ಹಾಕಿದ್ರೆ ತಿಕ್ನೆಸ್ ಚೆನ್ನಾಗಿ ಕೊಡುತ್ತೆ ಅನ್ನೋ ಕಾರಣಕ್ಕೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಡ್ರೈ ಫ್ರೂಟ್ಸ್ನ ಯಾವುದನ್ನು ಕಟ್ ಮಾಡಿ ಸೇರಿಸ್ತಾ ಇಲ್ಲ, ಹಾಗಾಗಿ ರುಬ್ಲಿಕ್ಕೆ ಹಾಕ್ತಾ ಇದ್ದೀನಿ. ಮತ್ತು ಒಂದು 5-6 ಏಲಕ್ಕಿನ ಸಿಪ್ಪೆನ ತೆಕ್ಕೊಂಡು ಹಾಕಿ ಒಂದು ಲೋಟ ಹಾಲನ್ನು ಸೇರಿಸಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನಂತರ ಒಂದು ಬಾಣಲಿನ ಇಟ್ಟು ನಾವು ರುಬ್ಬಿರೋ ಮಿಶ್ರಣನ ಹಾಕಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬಾರ್ದು, ಅದು ತಿಕ್ಕಾಗೇ ಇರಬೇಕು. ನಾನು ಸ್ವಲ್ಪ ಅಲ್ಲಾಡಿಸಿ ಹಾಕಿದ್ದೀನಿ ಅಷ್ಟೇ. ನಂತರ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕಿದ್ದೀನಿ. ಬೆಲ್ಲ ಕೂಡ ಹಾಕೋಬೋದು, ನಾನು ಸಕ್ಕರೆನ ಯೂಸ್ ಮಾಡಿದ್ದೀನಿ. ಸಕ್ಕರೆನ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು, ಹಾಗಾಗಿ ಸಕ್ಕರೆನ ಹಾಕಿದ್ದೀನಿ. ಸಕ್ಕರೆನ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ಇನ್ನೊಂದು ಕಡೆ ಒಂದು 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತಗೊಂಡು ಅದಕ್ಕೆ ಒಂದು ಚಮಚ ನೀರನ್ನು ಹಾಕ್ಕೊಂಡು ಆ ಸ್ಲರಿನ ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನು ಆಮೇಲೆ ಸೇರಿಸ್ಲಿಕ್ಕಿದೆ ನಮ್ಮ ಹಲ್ವಾಕ್ಕೆ. ನೋಡಿ, ಈ ಥರ ಸ್ಲರಿನ ರೆಡಿ ಮಾಡ್ಕೊಂಡಿದ್ದೀನಿ.
ಸಕ್ಕರೆ ಪೂರ್ತಿಯಾಗಿ ಕರಗ್ತಿದ್ದ ಹಾಗೆ ಅದಕ್ಕೆ ಕಾರ್ನ್ಫ್ಲೋರ್ ಸರಿನ ಹಾಕಿ ಈ ಥರ ಚೆನ್ನಾಗಿ ಕಲಸ್ಬೇಕು. ಕೈ ಬಿಡದೆ ಚೆನ್ನಾಗಿ ಕಲಸಿ, ಯಾಕೆಂದರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ಕಲಸ್ಕೋಬೇಕು. ಸಣ್ಣ ಉರಿನಲ್ಲೇ ಇದನ್ನು ಕಾಯಿಸಿ, ತುಂಬ ದೊಡ್ಡ ಉರಿ ಇಟ್ಕೊಂಡ್ರೆ ತಳ ಹಿಡಿಯತ್ತೆ. ಕಂಟಿನ್ಯೂಸ್ ಆಗಿ ಅದನ್ನು ತಿರುಗ್ತಾನೆ ಇರಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು. ಒಂಥರ ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತಾರಲ್ಲ, ಆ ಥರ ಇರಬೇಕು. ಇಷ್ಟು ಗಟ್ಟಿ ಆದರೆ ಸಾಕು. ಇಷ್ಟು ಗಟ್ಟಿ ಆಗ್ತಿದ್ದ ಹಾಗೆ ನಾವು ಗ್ಯಾಸನ್ನು ಆಫ್ ಮಾಡಿ ಅದನ್ನು ಒಂದು ಮೋಲ್ಡ್ಗೆ ಹಾಕ್ಕೋಬೇಕು. ಯಾವುದಾದ್ರೂ ಬಟ್ಲು, ಯಾವುದೇ ನಮ್ಮ ಮನೇಲಿ ಯಾವುದಿದೆಯೋ ಅದಕ್ಕೆ ನಾವು ಸುರ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ನನ್ನ ಹತ್ರ ಮೋಲ್ಡ್ ಇತ್ತು, ಅದಕ್ಕೆ ಹಾಕ್ತಿದ್ದೀನಿ ಅಷ್ಟೇ. ನಂತರ ಈ ಥರ ಸುರಿದ್ಬಿಟ್ಟು ಸ್ವಲ್ಪ ಟ್ಯಾಪ್ ಮಾಡಿ ತಣ್ಣಗಾಗೋಕ್ಕೆ ಬಿಡಬೇಕು. ಪೂರ್ತಿಯಾಗಿ ತಣ್ಣಗಾಗಬೇಕು. ಆಮೇಲೆ ಅದನ್ನು ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡಿಕೊಂಡ್ರೆ ನಮ್ಮ ಹಲ್ವಾ ರೆಡಿ ಆಗುತ್ತೆ ಅಥವಾ carrot jelly ರೆಡಿ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಿಡಿಸೋಕ್ಕೆ ಬರ್ತಿದೆ ಅಂತ. ಇದಕ್ಕೆ ಮತ್ತೇನು ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಬೇಕಾಗೋದಿಲ್ಲ. ತುಂಬಾ ಹೆಲ್ದಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಮ್ಮೆ ಟ್ರೈ ಮಾಡಿ ನನಗೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. Thank you.